ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗಿತ್ತು ರೀ. ಅದು ಆ ರೆಸಿಪಿ ಮೋದಿಜಿಯವ್ರ ಹೆಸರಲ್ಲೇ ಫೇಮಸ್ ಆಗಿತ್ತು. ಅದನ್ನೇ ನಾನು ಇವತ್ತು ಮಾಡಿ ನೋಡ್ತಾ ಇದ್ದೀನಿ. ನೀವು ಇದನ್ನು ನೋಡಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ಕುಕ್ಕರ್ಗೆ ನಾನಿಲ್ಲಿ ಸಣ್ಣ ಗ್ಲಾಸ್ಲೆ ಒಂದೂವರೆ ಗ್ಲಾಸ್ ಆಗಷ್ಟು ನೀರನ್ನು ಹಾಕ್ತಾ ಇದ್ದೀನಿ ರೀ. ಈ ನೀರು ಬಿಸಿ ಆದಮೇಲೆ ನಾನಿಲ್ಲಿ ಎರಡು ನುಗ್ಗೆಕಾಯನ್ನು ತೊಳೆದ್ಬಿಟ್ಟು ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಮೇಲಿನ ಸಿಪ್ಪೆಯನ್ನು ತೆಗೆದುಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೇ ನಾನು ಒಂದು ಆರು ಸಿಟಿಯನ್ನು ತೊಗೊಂಡಿನಿ ರೀ. ನುಗ್ಗೆಕಾಯಿ ತುಂಬಾ ಸಾಫ್ಟಾಗಿ ಕುದಿಬೇಕು ರೀ ಅವು. ನೋಡಿ, ಕುಕ್ಕರ್ ಬಂದದ, ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ನೋಡಿರಿ, ನುಗ್ಗೆಕಾಯಿ ಸಾಫ್ಟಾಗಿ ಕುದ್ದಿರ್ತಾವೆ ಇವ. ಇದನ್ನ ನಾನು ಮ್ಯಾಶರ್ಲೆ ನೀಟಾಗಿ ಮ್ಯಾಶ್ ಮಾಡ್ಕೋತೀನಿ ರೀ. ನೋಡಿ, ಅವು ನುಗ್ಗೆಕಾಯಿನೂ ಎಳೆ ಇದ್ದು ರೀ, ಬೀಜನೂ ನೋಡಿರಿ ಸಾಫ್ಟಾಗಿನೇ ಕುದ್ದು ಏನಾಗ್ಯಾವ, ನೀಟಾಗಿ ಮ್ಯಾಶ್ ಆಗ್ಯಾವ. ನುಗ್ಗೆಕಾಯಿನೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ, ತುಂಬ ಕ್ಯಾಲ್ಸಿಯಮ್ ಇರುವಂಥದ್ದು. ಹಿಂಗಾಗಿ ಇದು ಏನಾಗ್ತದೆ, ಬೋನಿಗೂ ತುಂಬಾ ಒಳ್ಳೇದು ರೀ ಇದು, ಸ್ಕಿನ್ಗೆ ಹೇರ್ಗೆನೂ ಒಳ್ಳೇದು ರೀ ಇದು. ನೋಡಿ, ಈಗ ಇದು ಆರ್ಲಿದೆ, ತುಂಬ ಬಿಸಿ ಅದು. ಈಗ ನೋಡಿರಿ, ಇದು ಆರದ್ಮೇಲೆ ಏನು ಮಾಡ್ತಾಯಿದ್ದೀನಿ, ನಾನು ಇಲ್ಲಿ ಹಿಟ್ಟು ಸೋಸು ಚಾಣಿನೇ ತೊಗೊಂಡಿದ್ದೀನಿ ರೀ. ಅದರಲ್ಲೇ ಹಾಕಿಬಿಟ್ಟು ನೋಡಿ, ಅದು ನುಗ್ಗೆಕಾಯ್ದು ರಸ ಅದು ಏನು ಇರ್ತೈತಲ್ಲ ಅದೆಲ್ಲ ಬರಬೇಕು. ನೀಟಾಗಿ ಮ್ಯಾಶ್ ಮಾಡಿದ್ಮೇಲೆ ಇದನ್ನು ಈ ರೀತಿ ಮಾಡಿ ಹಿಂಡಿಬಿಟ್ಟು ತೊಗೋತೀನಿ ರೀ. ಅದೇನಾಗಬೇಕು, ಅವಾಗ ಕಡ್ಡಿ ಅಷ್ಟೇ ಉಳಿದಿರ್ತದೆ ರೀ. ನೋಡಿ, ಆ ನುಗ್ಗೆಕಾಯಿ ಒಳಗಿಂದೆಲ್ಲನೂ ನೋಡಿ ಬೀಜ ಹಿಡ್ಕೊಂಡೆಲ್ಲ ನೀಟಾಗಿ ಮ್ಯಾಶ್ ಆಗೈತಲ್ಲ ನೋಡಿ. ಈ ರೀತಿ ಒಟ್ಟು ನೀವು ಈ ರೀತಿ ಚಾಣಿ ಎಲ್ಲ ಬೇರೆ ರೀತಿ ಇದ್ರೂ ಅದನ್ನ ನೀಟಾಗಿ ಸೋಸ್ಬಿಟ್ಟು ತೊಗೋರಿ. ನೋಡಿರಿ, ಎರಡೇ ಎರಡು ನುಗ್ಗೆಕಾಯಿನ ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಈ ರೀತಿ ಅದೇನಾಗೈತಿ, ನುಗ್ಗೆಕಾಯಿ ಕುದಿಸ್ಬಿಟ್ಟು ಅದನ್ನು ತ ಜ್ಯೂಸನ್ನು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ ರೀ, ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ ರೀ, ಒಂದು ಸ್ಪೂನ್ ಆಗಷ್ಟೇ ಕರಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಕರಿ ಎಳ್ಳನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಇಲ್ಲ ಅಂದರೆ ನೀವು ಬಿಳಿ ಎಳ್ಳನ್ನಾದರೂ ಹಾಕ್ರಿ. ಆ ಕರಿ ಎಳ್ಳಲ್ಲಿ ನಾನು ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಮಿಕ್ಸ್ ಆಗ್ಯಾವ್ರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ವಾನನ್ನು ಕೈಯಲ್ಲಿ ತಿಕ್ಕಿ ಹಾಕೊಂಡ್ರಿ, ಫ್ಲೇವರ್ ಚೆನ್ನಾಗಿ ಕೊಡ್ತದೆ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದು ಬೇಡ ಅಂದರೆ ನೀವು ಇಲ್ಲಿ ಎರಡು ಮೆಣಸಿನ್ಕಾಯಿ, ಒಂದು ಆರು ಬೆಳ್ಳುಳ್ಳಿ ಹೆಸರು, ಸ್ವಲ್ಪ ಹಸಿ ಶುಂಠಿಯನ್ನು ಪೇಸ್ಟ್ ಮಾಡಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ನಮಗೆ ರೆಡಿಮೇಡ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಷ್ಟ ಇಲ್ಲ ಅಂದರೆ ನೀವು ಆ ರೀತಿಯೂ ಮಾಡಿ ಹಾಕ್ಬೋದು ರೀ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದ್ರೊಳಗೆ ಎಷ್ಟು ಹಿಡಿತದಲ್ಲ ಅಷ್ಟಕ್ಕೆ ಗೋಧಿ ಹಿಟ್ಟನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕ್ರಿ. ನೀವು ಎಕ್ಸ್ಟ್ರಾ ನೀರು ಹಾಕೋದೇನು ಬ್ಯಾಡ್ರಿ. ನೋಡಿ, ನಿಮಗೆ ತುಂಬಾ ಸ್ವಲ್ಪ ಕ ಏನಾಗಬೇಕಂದ್ರೆ ಕ ಕ್ರಿಸ್ಪಿ ಥರ ಬರಬೇಕು Paratha ಅಂದ್ರೆ ನೀವು ಒಂದು ಎರಡು ಸ್ಪೂನ್ ಕಡಲೆ ಹಿಟ್ಟನ್ನು ಬೇಕಾದ್ರೂ ಹಾಕ್ಬೋದು ರೀ. ಇವೇನಾಗ್ತಾವೆ, ಬರೀ ಗೋಧಿ ಹಿಟ್ಟಲ್ಲಿ ಹಾಕಿ ಮಾಡೋದ್ರಿಂದ ಸಾಫ್ಟಾಗಿಯೇ ಬರ್ತಾವೆ ನೋಡಿ. ಅದು ಎಷ್ಟು ಹಿಡಿಸ್ತದಲ್ಲ ಅಷ್ಟನ್ನೇ ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡಿನಿ. ಡೈಲಿ ಚಪಾತಿಗೆ ಯಾವ ರೀತಿ ಕಲಿಸ್ತಿರಲ್ಲ ಅದೇ ರೀತಿಯೇ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ಹಿಟ್ಟನ್ನು ಚಂದಂಗೆ ಏನಾಗಲ್ಲ ರೀ, ನೆನಿಲಿ ಅದು. ಈಗ ಹತ್ತು ನಿಮಿಷ ಆಗ್ಯದ್ರಿ, ಹಿಟ್ಟನ್ನು ಚಂದಂಗೆ ನೆಂದದ್ರಿ. ಈಗ ಪರಾಠನ ನಾನು ಮಾಡಿಬಿಟ್ಟು ತೋರಿಸ್ತೀನಿ ರೀ.
ಈಗ ಡೈಲಿ ಚಪಾತಿಗೆ ಎಷ್ಟು ಉಳ್ಳಿಯನ್ನು ತೊಗೊಂಡಿರ್ತೇನಲ್ಲ ಅಷ್ಟನ್ನೇ ನಾನು ನೋಡಿ ಎರಡು ಮಾಡಿ ಎರಡು ತೊಗೊಂಡೀನಿ ರೀ. ಮತ್ತು ಎರಡು ತೊಗೊಂಡ್ಬಿಟ್ಟು ನಾನು ನಿಮಗೆ ಇಲ್ಲಿ ಎರಡು ಥರ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ. ನಿಮಗೆ ಯಾವ ರೀತಿ ಈಸಿ ಅನ್ನಿಸ್ತೈತೋ ಅಥವಾ ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿಯೂ ಲಟ್ಸ್ಕೋಬೋದು. ನೋಡಿ, ಫಸ್ಟ್ ನಾನೇನು ಮಾಡ್ತಾಯಿದ್ದೀನಿ, ಹಾಗೇ ಒಂಟು ಪದರಾಗಿಯೇ ಗೋಧಿ ಹಿಟ್ಟು ಹಚ್ಚಿ ತೆಳುವಾಗಿ ಲಟ್ಸ್ಕೊತಾ ಇದ್ದೀನಿ ರೀ. ನೋಡಿ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥ Paratha ಅಂತಲೂ ಕರಿಬೋದು ರೀ ಇದನ್ನು. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನುಗ್ಗೆಕಾಯ್ದಿಂದ ನೀವೇನು ಮಾಡಿರ್ತೀರಿ, ಸಾಂಬಾರು ಅಥವಾ ನುಗ್ಗೆಕಾಯಿ ಪಲ್ಯ ಏನೇನೋ ಮಾಡ್ಕೊಂಡಿರ್ತೀರಿ. ಆದರೆ ಈ ರೀತಿ ನುಗ್ಗೆಕಾಯಿ ಹಾಕಿಬಿಟ್ಟು Paratha ತುಂಬಾ ಟೇಸ್ಟಿ ನೋಡಿರಿ. ಇದನ್ನು ಒಂಟು ಪದರ ಈ ರೀತಿ ತೆಳುವಾಗಿನೂ ಒಂದು ಲಟ್ಟಿಸ್ಬಿಟ್ಟು ತೋರಿಸಿದ್ದೀನಿ. ಇನ್ನೊಂದು ರೀತಿ ಏನಂದ್ರೆ ನಿಮಗೆ ಟ್ರ್ಯಾಂಗಲ್ ಶೇಪ್ ಪರಾಠನೂ ಮಾಡಿ ತೋರಿಸ್ತೀನಿ ರೀ. ಅದೇನಾಗ್ತೈತಿ, ಪದರ ಪದರಾಗಿನೂ ಬರ್ತದೆ ನೋಡಿರಿ. ಎರಡೂ ರೀತಿಯೂ ಮಾಡ್ಕೋ, ಇಲ್ಲ ನಿಮಗೆ ಯಾರು ಎರಡೂ ರೀತಿ ಮಾಡಿ ತೋರಿಸಿದ್ದೀನಿ, ನಿಮಗೆ ಯಾವ ರೀತಿ ಈಸಿ ಆಗ್ತಿಲ್ಲ ನೋಡಿರಿ. ಈ ಸಲ ಈ ರೀತಿ ಲಟ್ಟಿಸಿ ಹಿಟ್ಟು ಎಣ್ಣೆ ಹಿಟ್ಟು ಎಣ್ಣೆ ಹಚ್ಚಿ ಟ್ರ್ಯಾಂಗಲ್ ಶೇಪ್ನಲ್ಲಿ ಮಡಚಿಬಿಟ್ಟನೆ ನೀಟಾಗಿ ಲಟ್ಸ್ಕೋಬೇಕ್ರಿ. ಅಂದ್ರೆ ಏನಾಗ್ತದೆ, ಪದರ ಪದರ ಆಗಿ ಬಿಡ್ತದೆ ರೀ ಇದು. ಇಲ್ಲ ನೀವು ಸ್ಕ್ವೇರ್ ಪರಾಠನೂ ಮಾಡ್ಕೋಬೋದು ರೀ, ಅದನ್ನೂ ನಡೀತದೆ ನೋಡಿ. ಮಕ್ಕಳಿಗೆ ಈ ರೀತಿ ಮಾಡಿ ಹೆಲ್ದಿಯಾಗಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ರೀ. ನೋಡಿ, ಟ್ರ್ಯಾಂಗಲ್ ಶೇಪ್ನಲ್ಲಿ ಒಂದು ಒಂದು ಹಾಗೇನೆ ಒಂಟು ಪದರನು ಏನು ಮಾಡೀನಿ ರೀ, ಲಟ್ಟಿಸ್ಬಿಟ್ಟು ತೋರಿಸಿದ್ದೀನಿ ನಿಮಗೆ. ಎರಡು ರೀತಿನ ಲಟ್ಟಿಸ್ಬಿಟ್ಟು ತೋರಿಸಿದ್ದೀನಿ ನಾನು. ನೋಡಿ, ಈಗ ತೆವೇನೂ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಆಲ್ರೆಡಿ ತೆವೇನೂ ಕಾಯ್ದು ನೋಡಿ. ಈಗ ಪರಾಠನ ಬೇಯಿಸ್ಬಿಟ್ಟು ತೊಗೊಳ್ಳೋಣ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ನೀವು ಎಣ್ಣೆ ಬೇಡ ಅಂದ್ರೆ ತುಪ್ಪನೂ ಹಚ್ಬೋದು. ನೋಡಿರಿ, Paratha ಎಷ್ಟು ಚೆನ್ನಾಗಿ ಉಬ್ಬಿ ಬರತ್ತದ ಎಷ್ಟು. ಮತ್ತು ಇದೇ ರೀತಿ ಪದರ ಪದರ ಆಗಿನೇ ಬಿಡ್ತದೆ. ನಾನು ನಿಮ್ಗೆ ಆಮೇಲೆ ಆ ಪದರನ ಬಿಚ್ಚಿನೂ ತೋರಿಸ್ತೀನಿ ನೋಡಿರಿ. ನೋಡಿರಿ, ಇದನ್ನು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. Paratha ಟೇಸ್ಟ್ ತುಂಬಾ ಚೆನ್ನಾಗದ್ರಿ ಇದು. ನೋಡಿ, ಇದನ್ನು ಮೋದಿಜಿಯವ್ರು ಹೇಳ್ಯಾರ ಅಂತೇಳಿ ಮೋದಿಜಿಯವ್ರ ಹೆಸರಲ್ಲೇ ಈ Paratha ರೇ ಏನಾಗಿದ್ರೆ ಫೇಮಸ್ ಆಗೈತಿ ಇದು ರೆಸಿಪಿ. ನೋಡಿ, ಎಷ್ಟು ಪದರ ಪದರ ಆಗಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಎಲ್ಲ ಹೇಳಿದ್ರೆ ಪದರ ನೋಡಿರಿ ಎಷ್ಟು ಸಾಫ್ಟ್ ಅದಾವೆ. ಇಡೀ ದಿನ ಇಟ್ರೂ ಇಷ್ಟನ್ನೇ ಸಾಫ್ಟ್ ಇರ್ತಾವೆ ನೋಡಿರಿ. ನೋಡಿ, ಎರಡೂ Paratha ಅಷ್ಟು ಚೆನ್ನಾಗಿನೇ ಬಂದಾವೆ. ಇದ್ರ ಜೊತೆ ಬಿಸಿ ಬಿಸಿ ನೀವು ಎಣ್ಣೆ ಮೇಲೆ ತುಪ್ಪ ಹಚ್ಕೊಂಡು ಬೇಯಿಸ್ಬಿಟ್ಟು ಈ ಚಿಕ್ಕ ಮಕ್ಕಳಿದ್ರೆ ಆ ರೀತಿ ರೋಲ್ ಮಾಡಿ ಕೊಡ್ಬೋದು. ಇದಕ್ಕೆ ಬರೀ ಉಪ್ಪಿನಕಾಯಿ ಒಂದೇ ಇದ್ರೂ ಸಾಕ್ರಿ. ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಹಾಕ್ಕೊಡ್ಬೋದು. ಬರೀ ಉಪ್ಪಿನಕಾಯಿ ಜೊತೆ ಈ Paratha ತಿಂದ್ರೂ ಟೇಸ್ಟ್ ತುಂಬಾ ಚೆನ್ನಾಗೈತೆ ರೀ. ನೋಡಿ, ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ನುಗ್ಗೆಕಾಯಿ Paratha Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.